ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಕರ್ನಾಟಕ ಯೂಟ್ಯೂಬ್ ಚಾನಲ್, ಕರ್ನಾಟಕ ಸಂಚಾರಿ ಯೂಟ್ಯೂಬ್ ಚಾನಲ್ ಪ್ರಿಯ ವೀಕ್ಷಕರಿಗೆಲ್ಲ ನಿಮ್ಮ ಪ್ರೀತಿಯ ಕೊಟ್ಟೂರು ನಾಗರಾಜ್ ಮಾಡುವ ನಮಸ್ಕಾರಗಳು. ಇವತ್ತಿನ ವಿಷಯ ಬಿಗ್ ಬಾಸ್ ಬಗ್ಗೆ ಮಾತಾಡ್ತಾ ಇದ್ದೀನಿ, ಕಿಚ್ಚ ಅವ್ರ ಬಗ್ಗೆ. ದಯವಿಟ್ಟು ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ಲು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಮಾಡಿ. ಏನಪ್ಪ ವಿಚಾರ ಅಂದರೆ, ಸುದೀಪ್ ಅವರಿಗೆ ನನ್ನ ನಾಲ್ಕು ಮಾತುಗಳು. ದಯವಿಟ್ಟು ನೀವು ಆ ಕಿತ್ತೋಗಿರೋ ಬಿಗ್ ಬಾಸ್ ನಡೆಸುವ ಬದಲು ಯಾವ್ದಾರು ಒಂದು ಒಳ್ಳೊಳ್ಳೆ ಒಂದು ವರ್ಷಕ್ಕೆ ಒಂದು ಪಿಕ್ಚರ್ ತೆಗೀರಿ ಸಾಕು. ಅದ್ಭುತವಾಗಿ ಒಂದು, ನೀವು ಅದ್ಭುತ ನಟ, ಅದ್ರ ಬಗ್ಗೆ ಏನು ಎರಡು ಮಾತಿಲ್ಲ, ಅದ್ಭುತವಾದ ವ್ಯಕ್ತಿ, ಒಳ್ಳೆ ಕೆಲಸ ಮಾಡ್ತಾಯಿದ್ದೀರಾ. ಆದರೆ ಇಂಥ ಕಿತ್ತೋಗಿರೋ ಶೋ ಮಾಡ್ಕೊಂಡು ಯಾಕೆ ಸುಮ್ಮನೆ ನೀವು ಅದ್ರ ಬಗ್ಗೆ, ಅದರಿಂದ ಕೆಟ್ಟದಾಗಿ ಕೆಟ್ಟ ಹೆಸರು ಬರ್ತಾಯಿದೆ, ಅದರಿಂದ ಏನೂ ಪ್ರಯೋಜನ ಇಲ್ಲ, ಅದು ಒಂದು ಕೆಟ್ಟ ಸಂದೇಶ ಹೋಗ್ತಾ ಇದೆ. ಇವತ್ತಿನ ಈ 10ನ ಏನು ಸೀಸನ್ ಇದೆಯಲ್ಲ, ಯಾವುದೇ ಕಾರಣಕ್ಕೂ ಇದು ಸರಿ ಇಲ್ಲ. ಇದೊಂದು ಕಿತ್ತೋಗಿರೋ ಶೋ. ಇವತ್ತಿನ ಯುವಕರಿಗೆ, ಇವತ್ತಿನ ಜನಾಂಗಕ್ಕೆ ಇದರಲ್ಲಿ ಯಾವುದೇ ಕೂಡ ಇದರಲ್ಲಿ ಉತ್ತಮವಾದ ಸಂದೇಶ ಇಲ್ಲ. ಇವೇನು ಒಳ್ಳೆ ಕಪ್ಪಿಗಳು ಥರ ಕಚ್ಚಾಡ್ತಾ ಇದ್ದಾರೆ, ಒಳ್ಳೆ ಬಕ್ರಗಳು ಥರ ಕಚ್ಚಾಡ್ತಾ ಇದ್ದಾರೆ. ಇದೆಲ್ಲ ದುಡ್ಡುಗೋಸ್ಕರ ಈ ಥರ ಮಾಡಿ ಬದುಕುವ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಬೇಕಾದಷ್ಟು ಸಮಸ್ಯೆಗಳು ಇದ್ದಾವೆ, ಬೇಕಾದಷ್ಟು ಇವತ್ತು ಕೆಲಸಗಳು ಇದ್ದಾವೆ, ಅದನ್ನು ಮಾಡಿ ಬದುಕಬೇಕು. ಯಾಕಂದ್ರೆ ಈ ಥರ ಕಚ್ಚಾಡ್ಕೊಂಡು ಕಿತ್ತಾಡ್ಕೊಂಡು 50 ಲಕ್ಷ ತಗೊಂಡು ನಾಳೆ ಮನೆಗೆ ಬಂದು ಅವನು ಮಜಾ ಮೋಜು ಮಸ್ತಿ ಮಾಡ್ಕೊಂಡು ಇರ್ತಾನೆ. ಅವನು ಹೊರಗಡೆ ಬಂದು ಜನಕ್ಕೆ ಯಾವುದೇ ಥರ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನು ಕೊಡೋದಿಲ್ಲ. ಅವ್ನು ಮತ್ತೆ ತಿರ್ಗಾ ಹೊರಗಡೆ ಬಂದು ಕೂಡ ಅವನು ಅಲ್ಲಿ ಇಲ್ಲಿ ಫಂಕ್ಷನ್ಗಳು ಹೋಗಿ, ಸಭೆಗಳಿಗೆ ಹೋಗಿ ಅಲ್ಲಿ ಕೂಡ ಪುಕ್ಸಟ್ಟೆ ಹೋಗಲ್ಲ, ದುಡ್ಡು ಕೊಟ್ಟರೆ ಹೋಗೋದು. ಯಾಕಂದ್ರೆ ನೋಡಿದ್ದೀವಿ, ಈಗೇನು 9 ಜನ ಗೆದ್ದವರಲ್ಲ, ಏನು ಅವ್ರು ಏನು ಕಿತ್ತುಗುಡ್ಡೆ ಆಗ್ತಾ ಇಲ್ಲ. ಯಾರು ಏನು ಏನು ಜನಗಳಿಗೆ ಒಂದು ಒಂದು ಸಣ್ಣ ಸಹಾಯನ ಕೂಡ ಯಾರ ಕೈಲಿ ಮಾಡೋಕ್ಕಾಗಲ್ಲ. 50 ಲಕ್ಷ ಸುಮಾರು ಅವನು ಹೊರಗಡೆ ಬರೋಷ್ಟೊತ್ತಿಗೆ ಒಂದು 2 ಕೋಟಿ 3 ಕೋಟಿ ಆಗುತ್ತೆ. ಅದು ಸುಮ್ಮನೆ 50 ಲಕ್ಷ ಅಂತ ಹೇಳೋದು. ಇದರಿಂದ ನೀವು ನೋಡಿ, ಇವಾಗ ಮೊನ್ನೆ ಒಂದು ದರ್ಶನ್ ಅವ್ರ ಅದ್ಭುತವಾದ ಪಿಕ್ಚರು, ಅದೇನಂತ ಕಾಟೇರ ಪಿಕ್ಚರು ನಾವು ನೋಡಿಲ್ಲ, ನೋಡ್ಬೇಕು, ಇವಾಗ ನೋಡ್ತೀವಿ. ಯಾಕಂದ್ರೆ ಇಂಥ ಪಿಕ್ಚರ್ಗಳನ್ನು ಒಳ್ಳೊಳ್ಳೆ ಕಥೆಗಳು ಇದ್ದಾವೆ, ಒಳ್ಳೊಳ್ಳೆ ಪಿಕ್ಚರ್ಗಳು ತೆಗೆದು ನೀವು ಜನಗಳ ಮುಂದೆ ಒಂದು ಒಳ್ಳೊಳ್ಳೆ ಸಂದೇಶಗಳನ್ನು ಕೊಡಿ. ಈ ಥರ ಕಿತ್ತೋಗಿರೋ ಜನಗಳು ಮುಂದೆ ನಿಂತ್ಕೊಂಡು ನೀವು 3-3 ಅವರ್ ನಿಂತ್ಕೊಂಡು ಅಲ್ಲಿ ಅವ್ರ ಹತ್ರ ಮಾತಾಡೋದು, ಅದೇನು ದೊಡ್ಡ ಏನೋ ಸಾಧನೆ ಮಾಡಿರೋ ಥರ, ಅವ್ರೇನೋ ಒಳ್ಳೆ ಪಾಕಿಸ್ತಾನಕ್ಕೆ ಹೋಗಿ ಇಲ್ಲೋ ಬಾರ್ಡ್ರಿಗೆ ಹೋಗಿ ಯುದ್ಧ ಆಡಿ ಬಂದಿರೋ ಥರ ನೀವು ಅಲ್ಲಿ ಚರ್ಚೆ ಮಾಡ್ತಾಯಿದ್ದೀರಿ. ಆ ಚರ್ಚೆಯಿಂದ ಏನು ಸಂದೇಶ ಹೋಗ್ತಾ ಇದೆ, ಆ ಚರ್ಚೆಯಿಂದ ಯಾರು ತಿಳ್ಕೊಂತವೆ? ಅವು ಕಪ್ಪಿ ಮುಂಡೆ ತಾವು ಮಾಡಿದ್ದೇ ತಪ್ಪು ಮಾಡ್ತಾ ಇರ್ತವೆ. ತಿರ್ಗಾ ಅಯ್ಯಯ್ಯೋ ಮಾಡಬಾರ್ದಾಗಿತ್ತು ಸರ್, ಕ್ಷಮೆ ಇರಲಿ ಸರ್, ಮಾಡ್ಬಿಟ್ಟೆ ಸರ್, ಈ ಥರ ಅವ್ರಿಗೇನು ಅವೇನು ಸಣ್ಣ ಮಕ್ಕಳ ನೀವು ತಿದ್ದಿ ತಿದ್ದಿ ಬುದ್ಧಿ ಹೇಳೋಕ್ಕೆ? ಒಳ್ಳೆ ಎರಡೆರಡು ಕತ್ತೆ ಮೂರು ಮೂರು ಕತ್ತೆ ವಯಸ್ಸಾಗಿದೆ, ಅವಕ್ಕಿನ್ನ ನೀವು ಕತೆ ಹೇಳ್ಕೊಂಡು ಕೂತ್ಕೊಂಡಿದ್ದೀರಿ. ಅವಕ್ಕಿನ್ನ ನೀವು ಬೆಳಗ್ಗೆ ಎದ್ದು ದಿನ ಈ ಥರ ಮಾಡ್ಕೊಂಡು ಕೂತ್ಕೊಂಡ್ರೆ 3-3 ತಿಂಗಳು ಸಮಯ ವೇಸ್ಟ್ ಮಾಡ್ಕೊಂಡ್ರೆ ವಾಪಸ್ ಬರುತ್ತಾ ಸುದೀಪ್ ಅವರೇ? ಬೇಡ. ಆ 3 ತಿಂಗಳಲ್ಲಿ ಒಂದು ಅದ್ಭುತವಾದ ಪಿಕ್ಚರ್ ಮಾಡ್ಬೋದು, ಒಳ್ಳೊಳ್ಳೆ ಸಂದೇಶಗಳನ್ನು ಕೊಡ್ಬೋದು. ದಯವಿಟ್ಟು ಆ ಥರ ಮಾಡಿ. ಈಗ ಇಷ್ಟು ವರ್ಷಕ್ಕೆ ಒಂದು ಅದ್ಭುತವಾದ ಪಿಕ್ಚರ್ ಬಂದಿದೆ ದರ್ಶನ್ ಅವ್ರದ್ದು, ಅದು ಭಾಳ ಚೆನ್ನಾಗಿದೆ, ನೋಡಲೇಬೇಕು, ನಾವು ನೋಡ್ತೀವಿ. ಇಂಥ ಪಿಕ್ಚರ್ಗಳನ್ನು ಬೇಕಾಗಿದೆ ಇವತ್ತು. ಇಂಥ ಪಿಕ್ಚರ್ಗಳು ಬೇಕು, ಇಂಥ ಸಿನಿಮಾಗಳು ಬೇಕು, ಇಂಥ ಸಂದೇಶಗಳು ಬೇಕು. ಅದರಿಂದ ದಯವಿಟ್ಟು ನೀವು ಆ ಬಿಗ್ ಬಾಸ್ ಶೋ ನಡ್ಸೋದು ಬಿಟ್ಬಿಟ್ಟು, ಆ ಕಿತ್ತೋಗಿರೋ ಬಿಗ್ ಬಾಸ್ ಶೋ ನಡ್ಸೋದು ಬಿಟ್ಬಿಟ್ಟು ದಯವಿಟ್ಟು ಬೇಡ, ಅದು ಅವಶ್ಯಕತೆ ಇಲ್ಲ, ಅದರಿಂದ ಏನೂ ಪ್ರಯೋಜನ ಇಲ್ಲ. ನೀವು ಅಂಥದ್ದು ಮಾಡೋಕ್ಕೆ ಹೋಗಬೇಡಿ. ನಿಮಗೆ ಒಳ್ಳೆ ಹೆಸರಿದೆ, ಒಳ್ಳೆ ನಟ, ಒಳ್ಳೆ ಕಷ್ಟ ಬಿದ್ದು ಮೇಲೆ ಬಂದಿದ್ದೀರಾ. ನಾವು ಕೂಡ ನಿಮ್ಮ ಪಿಕ್ಚರ್ ನೋಡಿ ನೋಡ್ಕೊಂಡಿದ್ದೀವಿ. ನಾವು ಅದ್ಭುತವಾದ ಪಿಕ್ಚರ್ಗಳು ನೋಡಿದ್ದೀವಿ. ಹುಚ್ಚ ಪಿಕ್ಚರಿಂದ ಹಿಡಿದು ಸುಮಾರು ಪಿಕ್ಚರ್ ನೋಡಿದ್ದೀವಿ. ಅದರಿಂದ ಗೊತ್ತಾಯ್ತಾ, ಆ ಪಿಕ್ಚರ್ ನೋಡೋಕ್ಕೆ ಎಷ್ಟೆಷ್ಟು ಕಷ್ಟ ಬಿದ್ದೀವಿ ಅಂತ ನಮಗೆ ಗೊತ್ತಿದೆ. ಅದು ನೀವು ಎಷ್ಟು ಕಷ್ಟ ಬಿದ್ದಿದ್ರೋ ಸಿನಿಮಾ ತೆಗಿಯೋಕ್ಕೆ, ಅಷ್ಟು ಕೂಡ ನಾವು ಕಷ್ಟ ಬಿದ್ದು ಸಿನಿಮಾ ನೋಡ್ತಿರ್ತೀವಿ. ದಯವಿಟ್ಟು ಒಳ್ಳೊಳ್ಳೆ ಸಿನಿಮಾಗಳನ್ನು ತೆಗೀರಿ, ಕನ್ನಡ ಜನ ನೋಡ್ತಾರೆ. ಇಲ್ಲಾಂದರೆ ಈ ಥರ ಮಾಡ್ಕೊಂತ ಹೋದರೆ ಕನ್ನಡ ಸಿನಿಮಾ ಮುಂದಿನ ದಿವಸದಲ್ಲಿ ನೋಡೋರು ಯಾರಿಲ್ಲ, ನೀವು ಭಿಕ್ಷೆ ಬಿಡಬೇಕಾಗತ್ತೆ. ಸಿನಿಮಾ ನೋಡಿ, ಸಿನಿಮಾ ನೋಡಿ ಅಂತಂದು ಎಲ್ಲರೂ ಸಿನಿಮಾ ನೋಡೋದು ಬಿಟ್ಟು ಇವತ್ತು ಆ ಟಿವಿಲಿ ಬಂದು ಕುತ್ಕೊಂಡಿದ್ದೀರಿ ಜಡ್ಜರ್ಸ್ಗಳಾಗಿ. ಈ ಥರ ಸಿನಿಮಾ ನೋಡೋರು ನೀವು, ಸಿನಿಮಾ ಮಾಡೋರು ಜಡ್ಜ್ಗಳು ಯಾಕೆ ಕುಂತ್ಕೊಂಡ್ರೆ ಸಿನಿಮಾ ಯಾರ್ರೀ ಮಾಡ್ತಾರೆ? ಸಿನಿಮಾಗಳು ಯಾರು ಮಾಡೋದು ಹಿಂಗೆ ಮಾಡ್ಕೊಂಡು ಕುತ್ಕೊಂಡ್ರೆ? ಯಾರಿಗೂ ಏನು ಮಾಡೋಕ್ಕಾಗಲ್ಲ, ಎಲ್ಲರಿಗೂ ದುಡ್ಡು ಇಂಪಾರ್ಟೆಂಟ್ ಆಗಿದೆ. ಅದರಿಂದ ದುಡ್ಡು ಮಾಡ್ತಾ ಇದ್ದಾರೆ ಹೊರತು ಜನಗಳನ್ನ ಯಾರು ಬೆಳೆಸ್ತಾ ಇಲ್ಲ, ಬೆಳೆಯೋಕ್ಕೂ ಬಿಡ್ತಾ ಇಲ್ಲ, ಬೆಳೆಸೋಕೆ ಒಂದು ಒಳ್ಳೆ ಸಂದೇಶಗಳು ಕೊಡ್ತಾ ಇಲ್ಲ. ನಮ್ಮ ಜನಗಳು ಕಪ್ಪಿ ಮುಂಡೆತಾವೆ, ಅವು ಹಂಗೆ ಇದ್ದಾವೆ, ಏನು ಮಾಡೋಕ್ಕಾಗಲ್ಲ. ಎಲ್ಲರೂ ಬದಲಾವಣೆ ಆಗಿ ಅಂತ ನಾನು ಕೇಳ್ಕೊತಾ ಇದ್ದೀನಿ. ದಯವಿಟ್ಟು ಈ ಬಿಗ್ ಬಾಸ್ ಅವಶ್ಯಕತೆ ಇಲ್ಲ. ಸುದೀಪ್ ಅವರೇ ನಮಸ್ಕಾರ, ಒಳ್ಳೇದಾಗಲಿ.